ಅರ್ಜುನ ಜೊತೆ ಬರ್ತಾ ಇದ್ದ ಮಾವುತ ಮತ್ತು ಕವಾಡಿಗಳು ಈ ಬಾರಿ ದಸರಾದಲ್ಲಿ ಪಾಲ್ಗೊಂಡಿಲ್ಲ. ಇದು ಒಂದು ರೀತಿಯ ಅವರಿಗೆ ಆದ ಅನ್ಯಾಯ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಇಷ್ಟು ದಿವಸಗಳಲ್ಲಿ ಅವರು ಅರ್ಜುನ ಇದ್ದಾಗ ಅರ್ಜುನನ ಪಳಗಿಸಿ ಅರ್ಜುನನ ಮೆರವಣಿಗೆಯಲ್ಲಿ ಸುರಕ್ಷಿತವಾಗಿ ಹಾಗೂ ಸಂಭ್ರಮವಾಗಿ ತರ್ತಿದ್ದಂಥ ಕವಾಡಿಗಳಿಗೆ ಮತ್ತು ಮಾವುತನಿಗೆ ಇವರು ಒಂದು ರೀತಿ ಕಡೆಗಣಿಸಿದ್ದಾರೆ ಅಂತ ಕಾಣಿಸುತ್ತೆ. ಇದನ್ನು ಮಾಡಬಾರ್ದು ಸರ್ಕಾರ. ಹಾಗೂ ಈ ದಸರಾ ಸಮಿತಿಯವರು ಅವರಿಗೆ ಯಾವುದಾದ್ರೂ ಒಂದು ಇನ್ನೊಂದು ಒಳ್ಳೆಯ ಆನೆಯನ್ನು ನೀಡಿ ಅವರಿಗೆ ದಸರಾ ಇದು ನಾಡ ಹಬ್ಬದಲ್ಲಿ ಭಾಗವಹಿಸುವ ಒಂದು ಅವಕಾಶವನ್ನು ಮಾಡಿಕೊಡಬೇಕು. ಯಾಕಂದರೆ ಅವರು ಮಾಡಿರೋ ಸೇವೆಗೆ ಒಂದು ಗೌರವ ಸಲ್ಲಿಸಬೇಕು. ಅವರು ಯಾವುದೇ ಒಂದು ಹಂತದಲ್ಲಿ ಸೇವೆ ಸಲ್ಲಿಸಲಿ, ಕೆಳಮಟ್ಟದಲ್ಲೋ ಉನ್ನತ, ಕೇವಲ ಉನ್ನತ ಅಧಿಕಾರಿಗಳನ್ನ ಹೊಗಳಿ ಮಾಡೋದು ದಸರಾ ಅಲ್ಲ. ಭಾರಿ ಬೇಸರದ ಸಂಗತಿ ಏನು ಅಂದರೆ, ಸುಮಾರು ಒಂದು 3 ವರ್ಷಗಳಿಂದ ಈ ದಸರಾದಲ್ಲಿ ಪಾಲ್ಗೊಳ್ಳೋ ಆನೆಗಳು ಮೃತಪಡ್ತಾ ಇದ್ದಾವೆ. ಅದು ಏನು ಒಂದು ಏನಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ, ನ್ಯಾಚುರಲ್ ಡೆತ್ ಅಥವಾ ಮನುಷ್ಯನ ತಪ್ಪಿನಿಂದ ಆನೆಗಳು ಪ್ರಾಣ ಕಳ್ಕೊತಾ ಇದೆಯೋ ಒಂದು ತಿಳಿತಾ ಇಲ್ಲ. ನಮ್ಮ ಮೈಸೂರು ಜನತೆಗೆ ಅದು ತುಂಬ ಬೇಸರದ ಸಂಗತಿ. ಈ ನಿಟ್ಟಿನಲ್ಲಿ ಆನೆಗಳ ಒಂದು ಕಾಪಾಡುವ ಜವಾಬ್ದಾರಿ ಸರ್ಕಾರ ತಗೋಬೇಕು.
ಅಲ್ಲ ಸರ್, ಈಗ ಅರ್ಜುನ ಹೋದ ವರ್ಷ ಕಳೆದ ಬಾರಿ ಬಂದಿದ್ದ.
ಯಾಕಂದರೆ ಅರ್ಜುನ ಹೌದು, ಅರ್ಜುನ ತುಂಬ ತುಂಟ ಮತ್ತು ಇದು ಅಂತ ಹೇಳ್ತಾ ಇದ್ರು ಆನೆ. ಆದರೆ ಅದು ನಾಡದೇವತೆ ಚಾಮುಂಡೇಶ್ವರಿಯನ್ನು ಹೊತ್ತು ತರುವಾಗ ಅದರ ಗಾಂಭೀರ್ಯ, ಅದರ ನಡತೆ ನೋಡಿದ್ರೆ ಎಂಥವರಿಗೂ ಅದರ ಬಗ್ಗೆ ತುಂಬ ಹೆಮ್ಮೆ ಇತ್ತು. ಅದು ಮರಣ ಹೊಂದಿರೋದು ಒಂದು ತುಂಬಲಾರದ ನಷ್ಟವಾಗಿದೆ. ಹಾಗೂ ಈಗ ನಮಗೆ ಏನು ತಿಳಿತು ಅಂದರೆ, ಈ ಅರ್ಜುನ ಜೊತೆ ಬರ್ತಾ ಇದ್ದ ಮಾವುತ ಮತ್ತು ಕವಾಡಿಗಳು ಈ ಬಾರಿ ದಸರಾದಲ್ಲಿ ಪಾಲ್ಗೊಂಡಿಲ್ಲ. ಇದು ಒಂದು ರೀತಿಯ ಅವರಿಗೆ ಆದ ಅನ್ಯಾಯ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಇಷ್ಟು ದಿವಸಗಳಲ್ಲಿ ಅವರು ಅರ್ಜುನ ಇದ್ದಾಗ ಅರ್ಜುನನ ಪಳಗಿಸಿ ಅರ್ಜುನನ ಮೆರವಣಿಗೆಯಲ್ಲಿ ಸುರಕ್ಷಿತವಾಗಿ ಹಾಗೂ ಸಂಭ್ರಮವಾಗಿ ತರ್ತಿದ್ದಂಥ ಕವಾಡಿಗಳಿಗೆ ಮತ್ತು ಮಾವುತನಿಗೆ ಇವರು ಒಂದು ರೀತಿ ಕಡೆಗಣಿಸಿದ್ದಾರೆ ಅಂತ ಕಾಣಿಸುತ್ತೆ. ಇದನ್ನು ಮಾಡಬಾರ್ದು ಸರ್ಕಾರ. ಹಾಗೂ ಈ ದಸರಾ ಸಮಿತಿಯವರು ಅವರಿಗೆ ಯಾವುದಾದ್ರೂ ಒಂದು ಇನ್ನೊಂದು ಒಳ್ಳೆಯ ಆನೆಯನ್ನು ನೀಡಿ ಅವರಿಗೆ ದಸರಾ ಇದು ನಾಡ ಹಬ್ಬದಲ್ಲಿ ಭಾಗವಹಿಸುವ ಒಂದು ಅವಕಾಶವನ್ನು ಮಾಡಿಕೊಡಬೇಕು. ಯಾಕಂದರೆ ಅವರು
ಅಂದ್ರೆ ಸರ್ನ ಬರ್ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಅವ್ರು ಇನ್ನೂ ಕೂಡ ಡಿಪ್ರೆಷನ್ಗೆ ಹೋಗ್ಬೋದು ಅನ್ಸುತ್ತೆ.
ಡಿಪ್ರೆಷನ್ ಅವ್ರಿಗೆ ಅವರ ಡಿಪ್ರೆಷನ್ನು ಹೋಗೋದು ಒಂದು ವಿಚಾರ, ಅವರು ಮಾಡಿರೋ ಸೇವೆಗೆ ಒಂದು ಗೌರವ ಸಲ್ಲಿಸಬೇಕು. ಅವರು ಯಾವುದೇ ಒಂದು ಹಂತದಲ್ಲಿ ಸೇವೆ ಸಲ್ಲಿಸಲಿ, ಕೆಳಮಟ್ಟದಲ್ಲೋ ಉನ್ನತ, ಕೇವಲ ಉನ್ನತ ಅಧಿಕಾರಿಗಳನ್ನ ಹೊಗಳಿ ಮಾಡೋದು ದಸರಾ ಅಲ್ಲ. ಪ್ರತಿ ಹಂತದಲ್ಲೂ ಸಾಮಾನ್ಯವಾಗಿ ದುಡಿಯುವಂಥ ಒಂದು ನೌಕರರಿಗೂ ಇವರು ಒಂದು ಗೌರವ ಸ್ಥಾನಮಾನ ಕೊಡಬೇಕು. ವಿನು ಅವರಿಗೆ ಬೇರೆ ಆನೆಗಳಿಗೆ ಅವರವ್ರದ್ದೇ ಆದ ಮಾವುತ ಮತ್ತು ಕಾವಡಿಗಳಿದ್ದರೂ ಅವರಿಗೆ ಬೇರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಈ ದಸರಾದಲ್ಲಿ ಒಂದು ಪಾಲ್ಗೊಳ್ಳುವ ಅವಕಾಶ ಮಾಡಬೇಕಿತ್ತು ಅನಿಸುತ್ತೆ.
ಈಗ ಆನೆಗಳು ಬಂದಿವೆ, ಇನ್ನೂ ಕೂಡ ಬಂದಿಲ್ಲ, ಮುಂದೇನಾದ್ರು ಕರ್ಸ್ಬೋದು ಅನ್ನೋ ಏನಾದ್ರು ನಿರೀಕ್ಷೆ ಇದೆ?
ಅದು ನಮಗೆ ಅದರ ಬಗ್ಗೆ ಮಾಹಿತಿ ಇಲ್ಲ. ಸರ್ಕಾರ ಅದ್ರ ಬಗ್ಗೆ ಒಂದು ತೀರ್ಮಾನ ತಗೋಬೇಕು. ಕೇವಲ ಪೇಪರ್ನಲ್ಲಿ ಅದ್ಧೂರಿ ದಸರಾ ಅಂತ ಹೇಳುವುದಲ್ಲ, ಎಲ್ಲರಿಗೂ ಜನರಿಗೂ ಒಳ್ಳೆಯ ರೀತಿ ಒಂದು ದಸರಾನ ಆಚರಣೆ ಮಾಡಬೇಕು. ದಸರಾದ ನಡೆಸುವಂಥ ಎಲ್ಲ ನೌಕರರಿಗೂ ಸಹಕಾರ ಮಾಡಿದವ್ರಿಗೂ ಒಂದು ಸ್ಥಾನಮಾನ ಕೊಡಬೇಕು. ಏನು ಮಾಡ್ತಾರೆ ನೋಡಬೇಕು. ಕೇವಲ ಅದ್ಧೂರಿ ದಸರಾ ಅಂತ ಹೇಳಿ ಪ್ರಚಾರ ಮಾಡೋದು ಕೇವಲ ಅದು ಒಂದು ರೀತಿ ಏನು ಅಂತ ಹೇಳಿದ್ರೆ ವ್ಯಾವಹಾರಿಕವಾದ ಒಂದು ಪ್ರಚಾರವಾಗಿದೆ ಅದು. ಬೇರೆ ರಾಜ್ಯಗಳಲ್ಲಿ ದಸರಾ ಒಂದು ಅದ್ಭುತ ವೈಭವ ಅಂತ ಹೇಳೋದಕ್ಕೋಸ್ಕರ ಇವರು ಹರಡಿಸೋ ವಿಚಾರ ಥರ ಕಾಣ್ತಾ ಇದೆ ಇದು.